ಒಂದು ಫ್ಯಾಷನ್ ಆಗ್ಬಿಟ್ಟಿದೆ. ಅದನ್ನೇ ನೀವು ದೇವ್ರ ನಾಮ ಜಪಿಸಿದ್ರೆ ನಿಮಗೆ ಏಳು ಜನ್ಮಗಳ ಸ್ವರ್ಗ ಸಿಗ್ತಾ ಇತ್ತು ಅಂತ ಹೇಳಿದ್ದಾರೆ. ಇದು ಅಂಬೇಡ್ಕರ್ ಅವ್ರಿಗೆ ಮಾಡಿದಂತ ನೇರವಾದ ಅವಮಾನ. ಇದಕ್ಕೆ ಮುಂಚೆ ಈ ಬಿಜೆಪಿಯವರು ಎಂತ ಗೋಮುಖ ವ್ಯಾಘ್ರಗಳಂದ್ರೆ, ಅವರು ಅಂಬೇಡ್ಕರ್ ಹೆಸರು ಹೇಳ್ತಾ ಇದ್ರು. ಅವರ ಅಂಗಸಂಸ್ಥೆಗಳು ಎ ಬಿ ಪಿ ಆಗಿರ್ಬೋದು, ಬಜರಂಗ ದಳ ಆಗಿರ್ಬೋದು, ರಿಸರ್ವೇಶನ್ ವಿರುದ್ಧ ಮಾತಾಡೋದು, ಸಂವಿಧಾನದ ವಿರುದ್ಧ ಮಾತಾಡೋದು, ಅಂಬೇಡ್ಕರ್ ವಿರುದ್ಧ ಮಾತಾಡೋದು, ಸೊ ಈ ರೀತಿ ಹೇಳಿಕೆಗಳು ಕೊಡ್ತಾ ಕೊಡ್ತಾ ಇದ್ರು. ಇದು ಇಷ್ಟು ನಾವು ನೋಡ್ಕೊಂಡ್ ಬಂದಿರೋದು. ಈಗ ಅಮಿತ್ ಷಾ ಡೈರೆಕ್ಟ್ ಆಗಿ ಇಳಿದವ್ರೆ, ದಲಿತ ವಿರೋಧ ದಲಿತರನ್ನ ವಿರೋಧ ಮಾಡೋದಕ್ಕೆ ಡೈರೆಕ್ಟ್. ಇದು ಶುರು. ಇದು ಈಗೇನು ಅವ್ರಿಗೆ ಈಗಾಗಲೇ ಮೂರನೇ ಟರ್ಮ್ ಬಂದ್ಬಿಟ್ಟಿದ್ದಾರೆ, ಅವ್ರ ಕಾನ್ಫಿಡೆನ್ಸ್ ಇದೆ, ಇನ್ನೂ ನಮ್ಮನ್ನ ಯಾರು ಅಲ್ಲಾಡ್ಸಕ್ಕಾಗಲ್ಲ, ಇನ್ನೊಂದು ಇಪ್ಪತ್ತೈದು ಟರ್ಮ್ ಇಪ್ಪತ್ತೈದು ವರ್ಷ ನಾವೇ ಇರ್ತೀವಿ ಅಂತೇಳಿ ಆ ಕಾನ್ಫಿಡೆನ್ಸ್ ಅವ್ರಿಗೆ ಬಂದ್ಬಿಟ್ಟಿದೆ. ಯಾಕಂದ್ರೆ ಬೇರೆ ಪಕ್ಷಗಳು, ಸ್ಪೆಷಲಿ ಕಾಂಗ್ರೆಸ್ ಕೂಡ ನಮಗೆ ಮೂರನೇ ಬಾರಿಗೂ ನಾವು ಸೋತಿರೋದ್ರಿಂದ ಅವ್ರಿಗೆ ಅದೊಂದು ಶಕ್ತಿ ಬಂದ್ಬಿಟ್ಟಿದೆ. ಇನ್ನು ನಾವು ಸಂವಿಧಾನ ಬದಲಾವಣೆ ಮಾಡಬಹುದು, ಇನ್ನೇನು ನಾವು ಬೇರೆಯವರ ಮೂಲಕ ಆರ್ ಎಸ್ ಎಸ್ ಮೂಲಕ ಅವರನ್ನು ಹೇಳ ಹೇಳಿಸ್ಕೊಳ್ಳೋ ಅಗತ್ಯ ಇಲ್ಲ, ನಾವೇ ಡೈರೆಕ್ಟ್ ಆಗಿ ಮಾತಾಡೋಣ ಅಂತ ಹೇಳಿ ಒಬ್ಬ ದೇಶದ್ರೋಹಿ, ಒಬ್ಬ ಗಡಿಪಾರಾಗಿದ್ದಂಥ ವ್ಯಕ್ತಿನ ಫಸ್ಟು ಈ ದೇಶಕ್ಕೆ ಹೋಮ್ ಮಿನಿಸ್ಟರ್ ಮಾಡೋದೇ ದೊಡ್ಡ ಅಪರಾಧ. ಅಂಥವ್ರ ಮೇಲೆ ಇನ್ನೇನು ಬರ್ತದೆ? ಅಂಬೇಡ್ಕರ್ ನಮಗೆ ದೇವರಿಗಿಂತ ಹೆಚ್ಚು. ಯಾಕೆ ನಾವು ದೇವ್ರನ್ನ ನೋಡಕ್ ಹೋಗ್ಬೇಕಂದ್ರೆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ದೇವಸ್ಥಾನಕ್ಕೆ ಪ್ರವೇಶ ಕಲ್ಪಿಸ್ಕೊಟ್ಟವರು ಅಂಬೇಡ್ಕರ್. ಹಾಗಾಗಿ ನಮ್ಗೆ ಅಂಬೇಡ್ಕರೇ ಮುಖ್ಯ. ಅಂಬೇಡ್ಕರ್ ಸಾವಿರ ಸತಿ ಅಲ್ಲ, ಹತ್ತು ಸಾವಿರ ಜಪ ಮಾಡ್ತೀವಿ ನಾವೆಲ್ಲ. ರಾಮ ಜಪ ಮಾಡಲ್ಲ, ನಾವು ಅಂಬೇಡ್ಕರ್ ಜಪನೇ ಮಾಡ್ತೀವಿ. ಈ ಸಂದೇಶ ಶಕ್ತಿಯಾಗಿ ಹೋಗ್ಬೇಕು. ಇವತ್ತೇನು ನಮ್ಗೆ ಅವಮಾನ ಮಾಡಿದ್ದಾರೆ, ಇವತ್ತೇನು ಈ ದಲಿತರಿಗೆ ಅವಮಾನ ಮಾಡಿ, ಅಂಬೇಡ್ಕರ್ ಅವಮಾನ ಮಾಡಿ, ಇದನ್ನ ನಾವು ಕರೆಕ್ಟಾಗಿ ಪ್ರತಿಭಟನೆ ಮೂಲಕ ಅವ್ರು ತೋರಿಸ್ಕೊಳ್ಬೇಕು. ನಮಗೆ ಇದರಿಂದ ನಮ್ಗೆ ಇದರಿಂದ ಬೇಸರ ಆಗಿದೆ ಅಂತ ನಾವು ಬಲವಾಗಿ ತೋರಿಸ್ಬೇಕಂದ್ರೆ ನಮ್ಮಲ್ಲಿ ಒಗ್ಗಟ್ಟಾಗಬೇಕು. ಇವತ್ತು ಇಲ್ಲಿ ಈ ಸಭೆಯಲ್ಲಿ ಹಲವಾರು ಸಂಘ ಸಂಸ್ಥೆಗಳು ಸೇರ್ಕೊಂಡಿದ್ದೀವಿ. ಇದು ನಾವು ಸೇರ್ಕೊಂಡ ಮೇಲೆ ಇದು ಸಕ್ಸಸ್ ಆಗಬೇಕು, ಇದು ವೀಕ್ ಆಗಬಾರ್ದು. ನಿಮಗೇನೇ ನನ್ನಿಂದ ಏನಾದರೂ ಸಹಕಾರ ಬೆಂಬಲ ಸಂಪೂರ್ಣವಾಗಿ ನಾನು ಕೊಡ್ತೀನಿ. ನನ್ನ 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 ಕಡೆಯಿಂದ ಏನಾದರೂ ಮಾಡಬೇಕಾದ್ರೆ ಹೇಳಿ, ನಾನು ಮಾಡ್ತೀನಿ. ಇಂತಹ ಅಂಬೇಡ್ಕರ್ ಪರವಾದ ಹೋರಾಟಗಳಿಗೆ ನಾವು ಯಾವತ್ತೂ ಬೆಂಬಲ ಕೊಡ್ತೀವಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ.